Hey hi guys, welcome back to my YouTube channel. And as ಇವತ್ತು ಸಂಡೇ ಆಗಿರೋದ್ರಿಂದ ನಮಗೆ ಇವತ್ತು ಸರ್ಟಿಫಿಕೇಷನ್ ಇಶ್ಯೂ ಮಾಡೋ ಡೇ ಇತ್ತು. ಸೊ ಅದಕ್ಕೆ ಸ್- ಇವತ್ತಿನ ಡೇ ಹೇಗಿರುತ್ತೆ ಆ್ಯಂಡ್ ನನ್ನ ಡೇ ಇವತ್ತು ಮಾರ್ನಿಂಗಿಂದ ಟಿಲ್ ಈವ್ನಿಂಗ್ವರೆಗೂ ಏನೇನು ಮಾಡ್ತೀನಿ ಅಂತ ಎಲ್ಲನೂ ನಿಮಗೆ ಇಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲ ನೋಡ್ತಿದ್ದೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಮನಸ್ಸಿಗೆನ ಜಸ್ಟ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ. ಆ್ಯಕ್ಚುಲಿ ಇವತ್ತು ಲೇಟಾಗಿ ಎದ್ದಿದ್ದೀನಿ ಸಂಡೇ ಅಂತ. ನಮ್ಮ ಮನೆಯವರು ಕೂಡ ಬಂದರು ಕೆಲಸ ಮುಗಿಸ್ಕೊಂಡು, ಆ್ಯಂಡ್ ರಜಾ ಇತ್ತು ಅವ್ರಿಗೆ ವೀಕ್ ಆಫ್ ಅಂತ. ಸೊ ಅವರು, ನಾನು, ಪಾಪು ಆ್ಯಂಡ್ ನನ್ನ ಸಿಸ್ಟರ್ ಕೂಡ ಇದ್ದಾಳೆ. ಸೊ ಎಲ್ಲರೂ ಕೂತ್ಕೊಂಡು ಹೆಂಗೆ ಇವತ್ತು ಡೇ ಸ್ಪೆಂಡ್ ಮಾಡ್ತೀವಿ ಅಂತ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. Stay tuned. ನೋಡಿ ಗೈಸ್, ನನ್ನ ತಂಗಿ ಆಗಲಿ ಪಾಪು ಆಗಲಿ ಇನ್ನೂ ಇಬ್ಬರು ಮಲ್ಕೊಂಡೇ ಇದ್ದಾರೆ. ಸೊ ಅವರೆಲ್ಲ ಇನ್ನೂ ಮಲ್ಕೊಂಡಿದ್ದಾರೆ. ಸೊ ಅವ್ರು ಎದ್ದರಷ್ಟರಲ್ಲಿ ದೋಸೆ ಮಾಡೋಣ, ದೋಸೆ ಮಾಡಿ ಬೇಗ ಬೇಗ ಟಿಫನ್ ಮಾಡ್ಕೊಳ್ಳೋಣ ಬನ್ನಿ. ಇವತ್ತು ಸ್ಪೆಷಲಾಗಿ ನಾನು ಏನು ಟಿಫನ್ ಮಾಡ್ತಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಗೈಸ್, ನಮ್ಮ ಮನೆಯವರು ಮಲ್ಕೊಂಡ್ಬಿಟ್ಟಿದ್ದಾರೆ. ಅಪ್ಪು ಇಲ್ಲೋಡು, ಹಾಯ್.
ಹ್ಞೂ
<laughs> ಏನು ಬೇಕು ದೋಸೆಗೆ?
ಹ್ಞೂ ಆಲೂಗಡ್ಡೆ ಪಲ್ಯ ಚಟ್ನಿ.
ದೋಸೆಗೆ ಏನು ಬೇಕು? ಓಕೆ ಡನ್.
ಹ್ಞೂ ಹ್ಞೂ ಬಿರಿಯಾನಿ ಆಮೇಲೆ.
ಇವತ್ತು ಸಂಡೇ ಸ್ಪೆಷಲ್ ಏನಿಲ್ವಾ? ಬಿರಿಯಾನಿ ಆಮೇಲೆ? ಸೀರಿಯಸ್ಲಿ?
ಹ್ಞೂ.
ಓಕೆ. ಹೆಣ್ಮಕ್ಳು ಎಷ್ಟೇ ಲೇಟಾಗಿ ಎದ್ದೇಳಿ, ಎಷ್ಟೇ ಬೇಗ ಎದ್ದೇಳಿ, ಇದೊಂಥರ ನಮ್ಮ ತವ್ರ ಮನೆ ಇದ್ದಂಗೆ. ಹೋಗ್ಬೇಕು ಬರಬೇಕು, ಬೆಳಗ್ಗೆಯಿಂದ ಸಂಜೆವರೆಗೂ ಬರ್ತಾನೆ ಇರಬೇಕು, ಹೋಗ್ತಾನೆ ಇರಬೇಕು. ಸೊ ನಾನು ನಿನ್ನೆ ದೋಸೆಗೆಲ್ಲ ನೆನೆಟ್ಟಿದ್ದೆ, ನೆನ್ನೆ ನೈಟೇ ಎಲ್ಲನೂ ಅದನ್ನು ರುಬ್ಬಿ ಇಟ್ಟಿದ್ದೀನಿ. ಸೊ ಫ್ರಿಜ್ಜಲ್ಲಿದೆ, ಫ್ರಿಜ್ಜಿಂದ ತೆಗೆದಿಟ್ಟೆ ಇವಾಗ ತಾನೆ. ಸೊ ತೆಗೆದಿಟ್ಟೆಲ್ಲ ಆದಮೇಲೆ ಇವಾಗ ಜಸ್ಟ್ ಆಲೂಗಡ್ಡೆ ಪಲ್ಯ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಚಟ್ನಿ ಬೇಕಂತೆ ನಮ್ಮ ಮನೆಯವ್ರಿಗೆ. ಸೊ ಚಟ್ನಿ ಮಾಡಿಕೊಂಡು ಆಲೂಗಡ್ಡೆ ಪಲ್ಯ ಮಾಡಿ ದೋಸೆ ಮಾಡಿ ಆ್ಯಂಡ್ ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ನೋಡುವ. ಸದ್ಯಾ
Good morning.
ಹಾಂ ಓಕೆ, ಅಲ್ಲಿಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು.
Good morning.
Welcome to my YouTube channel ಅಂತ ಹೇಳೇ ಇಲ್ಲ ಇವತ್ತು. ಏನು ಬೇಕಮ್ಮ ನಿಮಗೆ ದೋಸೆಗೆ?
Dosa chutney.
Okay, ನಿನಗೆ ಚಟ್ನಿ, ಪಾಪಗೆ ಆಲೂಗಡ್ಡೆ ಪಲ್ಯ. ಹ್ಞೂ, ಇಲ್ಲೇ ಕೂಚಂತೀರಾ? ಹ್ಞೂ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಚ್ಕೊಳ್ಳೋಷ್ಟರಲ್ಲಿ ಇಷ್ಟೊತ್ತಾಯಿತು. ಯಪ್ಪ, ಈರುಳ್ಳಿ ಹಚ್ಬೇಕಾದ್ರೆ ಕಣ್ಣೀರು ಬರ್ತಾನೇ ಇರುತ್ತೆ. ನನ್ನ ಗಂಡ ಬೈದಾಗಂತೂ ಅಳ್ತೀನೋ ಇಲ್ವೋ ಗೊತ್ತಿಲ್ಲ, ಈ ಬಡ್ಡಿ ಮಗಂದು ಈರುಳ್ಳಿ ಹಚ್ಬೇಕಾದ್ರೆ ಮಾತ್ರ ಅಳ್ತಿರ್ತೀನಿ ನಾನಂತೂ. ಯಪ್ಪ ಸೀರಿಯಸ್ಲಿ ಗೈಸ್, ಯಪ್ಪ ಎಷ್ಟು ಕಣ್ಣು ಇದೆ ಗೊತ್ತಾ. ಅದಕ್ಕೆ ನಮ್ಮ ಮನೆಯವ್ರು ಬಂದು ಹೆಲ್ಮೆಟ್ ಹಾಕ್ಕೊಂಡು ಆ ಈರುಳ್ಳಿ ಹಚ್ಚು ಅಂತ ಅಂತಿದ್ದಾರೆ. ಏನು ಕರ್ಮ ಗೈಸ್. ಅಪ್ಪ ಮಾರ್ನಿಂಗಿಂದ ಅಡುಗೆ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ ನನಗಂತೂ. ಏನೇ ಮಾಡಿದ್ರು ಗೈಸ್ ಮನೇಲಿ ಎಷ್ಟೇ ಕಷ್ಟಪಟ್ಟು ಮಾಡಿರ್ತೀವಲ್ವ, ಯಾರೂ ಅದನ್ನ ಲೆಕ್ಕನೇ ತೊಗೊಳಲ್ಲ. ಉಪ್ಪಿಲ್ಲ, ಊಟ ತಿನ್ನೋ ಟೈಮ್ಗೆ ಉಪ್ಪಿಲ್ಲ ಖಾರ ಇಲ್ಲ ಅಂತಲೇ ಹೇಳ್ತಾರೆ. ನಮ್ಮ ಮನೆಯವ್ರಿಗಂತೂ <laughs> ಅಯ್ಯೋ, ನಾನು ಪಲ್ಲಿ ಬಿದ್ಬಿಡ್ತು ಅನ್ಕೊಂಡೆ ಗೈಸ್, ಸೀರಿಯಸ್ಲಿ. ಇವಾಗ ಎದ್ದಿದ್ದಾರೆ. ಏನು ಇಷ್ಟು ಬೇಗ ಎದ್ದಿದ್ದೀರಾ ಇವತ್ತು?
ಮಲ್ಕೊಂತಿದ್ದೀನಿ ಮತ್ತೆ.
ಏಕೆ?
ಮತ್ತೆ ಸ್ನಾನ.
ನೋಡಿದ್ರ ಗೈಸ್ ಹೆಂಗೆ ಅಪ್ಪ. ಏನು ಮಾಡಿದ್ದೀನಿ ಹೇಳಿ ಟಿಫನು?
ದೋಸೆ.
ಹ್ಞೂ ನಿದ್ದೆ ಕಣ್ಣಲ್ಲಿದ್ರು ಗೊತ್ತಾ ನೆನಪಿದ್ಯಾ? ನೋಡಿದ್ರ ಎಂತೆಂತ ಎಂತೆಂತ ಕಳ್ಳರು ಅಂತ. ನೋಡಿ ಇವಾಗ ಇವಳು ಬಂದಿದ್ದಾಳೆ ಮೇಡಮ್. ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ನೋಡಿ ಗೈಸ್ ಏನು ಲುಕ್ಕು. ಹಾಂ, ಏನಾದ್ರು ಇನ್ನೊಂದ್ಸತಿ ಕೊಡೋ ಲುಕ್ಕು ನೋಡೋಣ. ಅವೆಲ್ಲ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಏನಿಲ್ಲ, ಸುಮ್ಮನೆ ಹತ್ತು ಗಂಟೆ ಆಯ್ತಲ್ವಾ, ಇವಾಗ ಎದ್ದವಳಲ್ವಾ, ಅದಕ್ಕೆ ಎಲ್ಲಿ ಉಗಿರ್ತೀನೋ ಏನೋ ಅಂತ ಎದ್ದು ಬಂದವಳು ಇವಾಗ ಹೆಲ್ಪ್ ಮಾಡೋದಕ್ಕೆ. ಎಂತೆಂಥ ನಾಟಕಗಳು ಇವೆಲ್ಲ ನಾವು ಆಡ್ ಬಂದಿಲ್ವಾ ಹೇಳಿ ಗಾಯ್ಸ್ ನೀವೇ. ಓಹೋ,
ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಆ, ಏನಿದು?
ಹ್ಞೂ ತಿನ್ಬಿಟ್ಟು ಟೇಸ್ಟ್ ಹೇಳು ಬಾ ಇಲ್ಲಿ.
Hours later.
Guys, ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಗೊತ್ತಾ? ಹೋಲಿ ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲೇನೇನಿರುತ್ತೆ, ಹೆಂಗೆ ಹೆಂಗಿರುತ್ತೆ ಅಂತ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸ್ಟೇ ನೋಡ್ತಾ ಇರಿ. ಗೈಸ್, ನನಗೂ ಮುಂಚೆನೇ ಪ್ಲ್ಯಾನ್ ಇರಲಿಲ್ಲ, ಸಡನ್ ಪ್ಲ್ಯಾನಲ್ಲಿ ಬಂದಿದ್ದು. ನಮ್ಮ ಮ್ಯಾಮ್ ಕರ್ಕೊಬಂದರು ಅಂತ. ನೋಡಿ, ಇಲ್ಲೆಲ್ಲ ಆಲ್ರೆಡಿ ಹೋಲಿ ಸೆಲೆಬ್ರೇಟ್ ಮಾಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದಾರೆ. ನಾವು ಸ್ವಲ್ಪ ಬೇಗನೆ ಬಂದಿದ್ವಿ, ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಹಾಗೆ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಎಲ್ಲರೂ ಕೂಡ ಹೋಲಿನೆಲ್ಲನೂ ಒಂದು ಟ್ರೇಗೆಲ್ಲ ಹಾಕಿ ಇಟ್ಕೊತಾ ಇದ್ರು. ನೋಡಿ, ಇದು ಮೇನ್ ಎಂಟ್ರೆನ್ಸು, ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಪ್ಲೇ ಗ್ರೌಂಡ್ ಥರ ಮಾಡಿದ್ದಾರೆ. ಹಾಗೆ ನಾನು ಮತ್ತು ನಮ್ಮ ಮ್ಯಾಮ್ ಬಂದಿದ್ವಿ ಇಲ್ಲಿಗೆ. ಸೊ ಇವತ್ತು ಈವ್ನಿಂಗೇನೇ ನಮಗೆ ಸರ್ಟಿಫಿಕೇಷನ್ ಡೇ ಇದ್ದಿದ್ದು. ಸೊ ಹಾಗೆ ನಮ್ಮ ಮ್ಯಾಮ್ ಕರೆದ್ರು, ಬರ್ತೀರಾ ಹೋಗೋಣ ಅಂತ ಅಂದರು. ಸೊ ಸರಿ ಮ್ಯಾಮ್ ಆಯಿತು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದೆ. ಅಲ್ಲಿ ಮಾತಾಡ್ತಿದ್ದೀನಿ, ಅಲ್ಲಿರೋ ನಾಯ್ಸ್ಗೆ ಅಲ್ಲಿ ಏನೂ ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಅಲ್ಲಿ ಏನೇನು ಇರುತ್ತೆ, ಹೆಂಗೆ ಹೆಂಗೆ ಇರುತ್ತೆ ಅಂತ ನನಗೂ ಸೀರಿಯಸ್ಲಿ ಐಡಿಯಾನೇ ಇಲ್ಲ ಗೈಸ್. ಯಾಕಂದರೆ ನಾನು ಫಸ್ಟ್ ಟೈಮ್ ಒಂದು ಹೋಲಿ ಇವೆಂಟೆಲ್ಲ ಅಟೆಂಡ್ ಮಾಡ್ತಾ ಇರೋದು. ನೋಡಿ, ಈ ಥರ ಎಲ್ಲ ಒಳಗಡೆ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಇವರೇ ನೋಡಿ ಈವ್ನಿಂಗಿಗೆ ಮಾಡಲ್ಸು. ನಾನು ನೋಡಿ ತುಂಬ ಎಕ್ಸೈಟಾಗೇ ಇದ್ದೆ, ಹೆಂಗಿರುತ್ತೋ ಏನೋ ಅಂತ. ಬಟ್ ಇನ್ನೂ ಶುರು ಆಗಿರಲಿಲ್ಲ. ಸೊ ನಾನು ನಮ್ಮ ಮ್ಯಾಮ್ ಒಂದು ಸ್ವಲ್ಪ ಒಂದೆರಡು ಕ್ಯಾಪ್ಚರಿಂಗ್ ಮಾಡ್ಕೊತಾ ಇದ್ವಿ ಕ್ಲಿಪ್ಸ್ನ. ಹಾಗೆ ಮ್ಯಾಮ್ ಕೇಳಿದ್ರು, ಸಂಜನಾ ಬಿಸಿಲಿದೆ, ಕ್ಯಾಪ್ಚರ್ ಆಗ್ತಿದೆಯೋ ಇಲ್ವೋ, ವೀಡಿಯೋ ಕಾಣಿಸುತ್ತೋ ಇಲ್ವೋ. ಇಲ್ಲ ಮ್ಯಾಮ್ ಕಾಣಿಸುತ್ತೆ ಬನ್ನಿ ಅಂತ ಅಂದೆ. ನೋಡಿ ಇವಾಗ ಬಂದೆ, ಎಷ್ಟೊಂದು ಜನ ಬಂದಿದ್ದಾರೆ ಆಲ್ರೆಡಿ ಇವಾಗ ಸ್ವಲ್ಪ ಸ್ವಲ್ಪ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ನಾನು ಇದ್ದೆ. ಇದು ಮೇನ್ ಎಂಟ್ರೆನ್ಸಲ್ಲಿ ಇದು ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೆ ಅಂತ ಇಲ್ಲಿ ಪ್ಲೇಸ್ ಇತ್ತು.
ನೋಡಿದ್ರಲ್ಲ, ಇದು ಪಂಜಾಬಿ ಡೋಲ್ ಅಂತ ಅದು ಬಾರಿಸ್ತಾ ಇದ್ರು. ಸೊ ಹಾಗೆಯೇ ಜ ಕ್ರೌಡ್ ಸ್ವಲ್ಪ ಜಾಸ್ತಿನೇ ಆಯಿತು. ಸೊ ರಿಜಿಸ್ಟರ್ ಆಗಿ ಎಲ್ಲ ಒಳಗಡೆ ಬಂದಮೇಲೆ ಎಲ್ಲರಿಗೂ ಸ್ವಲ್ಪ ಲೈಟಾಗಿ ಲಂಚ್ ಟೈಮ್ ಥರ ಮಾಡಿದರು. ಸೊ ಲಂಚ್ ಇತ್ತು. ಸೊ ಎಲ್ಲ ತಿನ್ನೋರು ತಿಂದರು, ನಾವೇನು ತಿನ್ನಲಿಲ್ಲ. Because morning ನಾನು ದೋಸೆ ಮಾಡಿದ್ದೆ, ದೋಸೆ ತಿನ್ಕೊಂಡು ಹೋಗಿದ್ದೆ ಅಂತ. ನಾನು ನಮ್ಮ ಮ್ಯಾಮ್ ಬರೀ ಇಬ್ಬರೇ ಇದ್ದೀವಲ್ಲ, ಏನು ಮಾಡೋದು ಅಂತ ಅಂದ್ಕೊತಾ ಇದ್ವಿ.
One hour later.
ಯಪ್ಪ, ನಾನು ಎಂಟ್ರೆನ್ಸಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ನನ್ನ ಫ್ರೆಂಡ್ ನಿಸರ್ಗ ಬರ್ತೀನಿ ಅಂತ ಅಂದಿದ್ರು. ಸೊ ಅದಕ್ಕೆ ಅವ್ರನ್ನ ಹಂಗೆ ಕರ್ಕೊಂಡು ನಾನು ನೋಡಿ ಅವ್ರಿಗೆ ಫಸ್ಟ್ ಬಂದಿದ ತಕ್ಷಣ ಹೋಲಿ ಹಚ್ಬಿಟ್ಟಿದ್ದೆ. ಅವರು ಒಂದು ಕಡೆ ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ರು, ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ಗೇಮ್ಸ್ ಅಂತ್ಯಾಕ್ಷರಿ ಟೈಪೆಲ್ಲ ಆಡಿಸ್ತಾಯಿದ್ರು. ಸೊ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ. So girls one team, boys one team ಅಂತ ಡಿವೈಡ್ ಮಾಡಿಬಿಟ್ಟು ಆಡ್ತಾಯಿದ್ರು. ಇಲ್ಲಿ ನೋಡಿ, ಎಲ್ಲರೂ ಅದು ಸಾಂಗ್ ಆಡ್ತಾ ಆಡ್ತಾ ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ನಮ್ಮ ಮನೆಯವರಿಗೆ ಕಾಲ್ ಮಾಡಿದ್ದೆ, ಹೋಲಿ ಇವೆಂಟ್ ಸ್ಟಾರ್ಟ್ ಆಗಿದೆ ಬನ್ನಿ ಹೊರಟು ಅಂತ. ಸೊ ಅದಕ್ಕೆ ಹೌದಾ ಆಯಿತು ಬರ್ತೀನಿ ಇರಿ ಒಂದು ಹಾಫ್ ಆನ್ ಅವರ್ ಅಂತ ಹೇಳಿದ್ರು. ಯಪ್ಪ, ಅವ್ರಿಗೆ ವೆಯ್ಟ್ ಮಾಡಿ ಮಾಡಿ ನನಗೆ ಸಾಕೆ ಆಗೋಯ್ತು. ಅಷ್ಟರಲ್ಲಿ ಇಲ್ಲೆಲ್ಲ ನೋಡಿ ಪಂಜಾಬಿ ಡೋಲೆಲ್ಲ ಕರೆಸಿ ಅವರೆಲ್ಲರೂ ಫುಲ್ ರೀಲ್ಸ್ ಹಾಕಿದ್ರು, ಎಲ್ಲ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು ಕಂಟಿನ್ಯೂಸ್ಲಿ. ಸೊ ನಮ್ಮ ನಿಸರ್ಗ ಅವ್ರ ಜೊತೆ ಅವ್ರ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡ್ಸ್ ಕೂಡ ಬಂದಿದ್ರು, ಇಂಟ್ರಡ್ಯೂಸ್ ಮಾಡಿಕೊಟ್ರು. ನೋಡಿ, ನಮ್ಮ ಮ್ಯಾಮು ಮತ್ತು ನಿಸರ್ಗ ಬಂದರು. ಇಬ್ಬರು ಇಲ್ಲೇ ಕುತ್ಕೊಂಡು ಡ್ಯಾನ್ಸ್ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ ಪಾಪ ಅವ್ರಿಗೂ. ನಿಮ್ಗಾಗಲೇ ಹೇಳ್ದಂಗೆ ನಿಸರ್ಗ ಅವ್ರ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡು ಆ್ಯಂಡ್ ನಮ್ಮ ಮ್ಯಾಮು ಇಷ್ಟು ಜನನೂ ಒಂದು ಗ್ರೂಪ್ ಮಾಡ್ಕೊಂಡು ನಾವಿಬ್ಬರು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವಿ. ಇನ್ನೂ ನಮ್ಮ ಮನೆಯವ್ರು ಬಂದಿರಲಿಲ್ಲಲ್ಲ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಏನು ಮಾಡೋದು ಅಂತ ಅಂದ್ಬಿಟ್ಟು ಜಸ್ಟ್ ಇವ್ರದ್ದಾದ್ರು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಯೂಟ್ಯೂಬ್ ಕಂಟೆಂಟ್ ಆದರೂ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಬಟ್ ಹೋಲಿ ಇವೆಂಟ್ ಅಂದರೆ ಗೈಸ್ ಸೀರಿಯಸ್ಲಿ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆಸೆ ಇತ್ತು ಇವೆಂಟ್ಗೆ ಹೋಗಬೇಕು ಹೋಲಿಗೆ ಅಂತ. ಬಟ್ ನಂಗೆ ಬಿಡು ಹೋಗಲಿ, ಮಗು ಎಲ್ಲ ಇದೆ ಅಲ್ವಾ, ಹೋಗೋಕ್ಕಾಗಲ್ಲ ಅಂದ್ಕೊಂಡೆ. ಬಟ್ ಸಖತ್ತಾಗಿ ಎಂಜಾಯ್ ಮಾಡಿದೆ ನಾನಂತೂ. ನಮ್ಮ ಮನೆಯವ್ರು ಬಂದರು ನೋಡಿ, ಅವ್ರು ಬಂದಿದ ತಕ್ಷಣನೇ ಶುರು ಹಚ್ಕೊಂಡ್ರು ಡ್ಯಾನ್ಸ್. ಅವ್ರಿಗೆ ಮುಂಚೆನೇ ಡ್ಯಾನ್ಸ್ ಅಂದರೆ ಹುಚ್ಚು. ನನಗೆ ಬಾ ಬಾ ಅಂದರು, ಇಲ್ಲ ಇಲ್ಲ ನೀನು ಆಡು, ನಾನು ವೀಡಿಯೋ ಮಾಡಬೇಕು ಅಂತ ಅಂದೆ. ಸೊ ಆಯಿತು ಅಂತ ಸುಮ್ಮನಾದರು. ನೋಡಿ ಹೆಂಗಾಗಿದ್ದಾರೆ. ನಾನೇ ಗೈಸ್ ಅವ್ರಿಗೆ ಹೋಲಿ ಹಚ್ಚಿರೋದು ದೆವ್ವದ ಥರ. ನಾನು ನೋಡಿ ಫುಲ್ಲು ದೆವ್ವನೇ ಆಗೋಗ್ಬಿಟ್ಟಿದ್ದೆ. ಯಪ್ಪ, ಇದರಲ್ಲಂತೂ ಸೇಮ್ ಭಿಕ್ಷೆ ಬೇಡೋಳ ಥರ ಆಗ್ಬಿಟ್ಟಿದ್ದೀನಿ.
ನಿಸರ್ಗ ಅವರು ಮತ್ತು ಅವರ ಹಸ್ಬೆಂಡು ಡೋಲ್ ಇಸ್ಕೊಂಡು ಡೋಲು ಅದನ್ನೆಲ್ಲ ಹೊಡಿತಾಯಿದ್ರು, ಬಾರಿಸ್ತಾಯಿದ್ರು. ಸೊ ನಮ್ಮ ಮನೆಯವರು ಮತ್ತು ಅಲ್ಲೇ ಎಲ್ಲ ಇರೋರೆಲ್ಲರೂ ಅದಕ್ಕೆ ಸ್ಟೆಪ್ ಹಾಕ್ತಾಯಿದ್ರು. ಹಾಗೆ ಸಡನ್ಲಿ ಏನಾಯಿತು ಅಂದರೆ ಅಲ್ಲೊಂದು ಸ್ವಲ್ಪ ಜಗಳ ಆಗೋಯ್ತು ಗೈಸ್. ಅದಕ್ಕೋಸ್ಕರ ಸ್ವಲ್ಪ ಮ್ಯೂಸಿಕ್ಸ್ನ ಸ್ಟಾಪ್ ಮಾಡಿಬಿಟ್ಟಿದ್ರು, ಬರೀ ಈ ಥರ ಬೀಟ್ಸ್ ಮಾತ್ರ ಹಾಕ್ತಾಯಿದ್ರು.
ಅಲ್ಲ ಗೈಸ್, ನಾವು ಕನ್ನಡ ಸಾಂಗ್ ಹೇಳಿ ಅಂತ ಅಂದರೆ, ಹಾಕಿ ಅಂದರೆ ಇವ್ರು ಆಗ್ದಲೇ ನೋಡಿ ಹೆಂಗೆ ಜಗಳ ಮಾಡ್ತಿದ್ದಾರೆ ಅಲ್ಲಿ. ಯಾಕೆ ದುಡ್ಡು ಕೊಟ್ಟಿಲ್ವಾ, ಫ್ರೀಯಾಗಿ ಬಂದಿದ್ದೀವಾ ಅಂತ ಬೇರೆಯವರೆಲ್ಲ ಜಗಳ ಆಡ್ತಿದ್ದಾರೆ. ನಾವು ಸುಮ್ಮನೆ ಕುಂತಿದ್ದೀವಿ ಹಾಕ್ತಾರೇನೋ ಅಂತ. ಮ್ಯಾಮ್ ಹೆಂಗಿತ್ತು ಮ್ಯಾಮ್ ಹೋಲಿ?
ಹಾಂ,
ಚೆನ್ನಾಗಿತ್ತು. ಡ್ಯಾನ್ಸ್ ಎಲ್ಲ ಸೂಪರ್, Holli ಸೂಪರ್.
ಹ್ಞೂ
ನೆಕ್ಸ್ಟ್ ಗೊತ್ತಿಲ್ಲ.
ಗೊತ್ತಿಲ್ಲ. ಅಪ್ಪು ನೀನು ಇವಾಗ ರಿವ್ಯೂ. ಹೋಲಿ ಹೆಂಗಿತ್ತು?
ಚೆನ್ನಾಗಿತ್ತು, ಎಲ್ಲ ಸೂಪರಾಗಿತ್ತು.
ಹ್ಞೂ ಹ್ಞೂ
ಆದರೆ ಲಾಸ್ಟ್ ಸಾಂಗ್ ಪೂರ್ತಿ ಇವ್ರು ಹಾಕಲಿಲ್ಲ. ನಮ್ಮ ಕುಣದಲ್ಲಿ ಕೀಲಾವುದು ಹುಚ್ಚಪ್ಪ ಅಂತ ಅದು ತುಂಬ ಬೇಜಾರಾಗ್ಬಿಟ್ಟಿದೆ. ನಾನು ಕನ್ನಡದಾಗ ಹಾಕ್ಬೇಕು, ಕನ್ನಡ ಸಾಂಗ್ ಹಾಕಲೇಬೇಕಿತ್ತು, ಹಾಕಿಲ್ಲ.
ಹ್ಞೂ ಅಷ್ಟೇನಾ?
ಅದು ಹಾಕು, ನೀ ಹೇಳ್ತೀನಿ. ಹ್ಞೂ, ಅಷ್ಟೇ.
ಏನು ಗೊತ್ತಾ ಗೈಸ್, ಇಷ್ಟೊತ್ತು ಹಿಂದಿ ಸಾಂಗ್ ಹಾಕಿದ್ರು, ನಾವು ಯಾರೂ ಏನೂ ಕ್ವಶನ್ ಮಾಡಲಿಲ್ಲ. ಕನ್ನಡ ಸಾಂಗ್ ಹಾಕಿದ್ ಅಂದಿದ ತಕ್ಷಣ ಎಲ್ಲಾರ್ಗು ನೋಡಿ ಹಿಂಗಾಗ್ತಿದೆ.
ನಾವೆಲ್ಲ ಹೋಗಿ ಫೈನಲ್ ರಿಕ್ವೆಸ್ಟ್ ಮಾಡಿದ್ವಿ ಡಿ ಜೆ ಪ್ಲೇ ಮಾಡೋರ ಹತ್ರ. ಸೊ ಕನ್ನಡ ಅದು ಲಾಸ್ಟ್ ಸಾಂಗ್ ಹಾಕಿ ನಾವು ಹೊರಡ್ತೀವಿ, ನಮಗೂ ಟೈಮ್ ಆಗ್ತಿದೆ ಸಂಜೆ ಇವೆಂಟ್ಗೆ ಅಂತ ಅಂದ್ವಿ. ಸೊ ಅವ್ರು ಹಾಕ್ಲೇ ಇಲ್ಲ. ಸರಿ ಬಿಡಿ ಆಯಿತು ಅಂದ್ಬಿಟ್ಟು ಬೇಡ ಅಂದ್ಕೊಂಡು ಬಂದು ಹೊರಟ್ವಿ. ನಮ್ಮ ಮನೆಯವ್ರು ಜಗಳಕ್ಕೆ ಹೋಗ್ಬಿಟ್ಟಿದ್ರು, ಯಪ್ಪ ಬೇಡ ಬಾಪ ತಂದೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟೆ. ಸೊ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ, ನಿಮಗೂ ನೋಡೋಕ್ಕೆ ಬೋರ್ ಆಗಬಾರ್ದಲ್ವ. ಸೊ ಸರ್ಟಿಫಿಕೇಷನ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.